ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ?
ಯಾವುದೇ ರೀತಿಯ ದತ್ತಭಕ್ತರನ್ನ ಬರಕ್ ಬರಕ್ ಹೇಳಿಲ್ಲ. ಈ ಬಾರಿ ಈ ಬಾರಿ ಬರೀ ನಗರದ ಮೈಕ್ ಸೆಟ್ ತೆರವು ಮಾಡಿಸೋದು ಕೂಡ ನಾವೇ. ಅದು ನಾವು ಹತ್ತು ಜನ ಬಂದಿದ್ದೀವಿ. ನಮಗೆ ಸಿಕ್ಕಂತ ಹೋರಾಟಕ್ಕೆ ಪ್ರತಿಫಲ ಅದು.
ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಶ್ರೀ ಗುರು ದತ್ತಾತ್ರೇಯ Maharaj K.
ನಿಮ್ಮೊಂದು ಫೋನ್ ನಂಬರ್ ಕೊಡಿ sir.
Nine double
Nine double eight zero nine five
nine five eight six eight zero.
ಯಾರ ಪೀಠ?
ಏನು ಹೆಸರು ಸರ್?
Saliq Ahmed, Arakshaka vani ಸಂಪಾದಕ.
ಯಾರ ಪೀಠ?
ಎಲ್ಲಿ? ಚಿಕ್ಕಮಗಳೂರು.
ಹಿಂದೂಗಳ ಪೀಠ.
ಏನು ಹೆಸರು ಸರ್?
ಯಾರ Peetha?
Saliq Ahmed, K H A L I Q.
Datta Pita,
Saliq Ahmed Ahmed Arakshaka vani ಅಂತ ಹಾಕು.
Datta Pita, ಗುರು ದತ್ತಾತ್ರೇಯ ಮಹಾರಾಜ್ ಕಿ, ಅನಸೂಯ ಮಾತಾ ಕಿ, ಗಂಗಾ ಮಾತಾ ಕಿ, ಗುರು
ಎಲ್ಲಿ ಸರ್? ಬೆಂಗಳೂರು.
ತರೀಕೆರೆ, ಇಡೀ ಕರ್ನಾಟಕ ಬರುತ್ತೆ.
ದತ್ತಾತ್ರೇಯ ಮಹಾರಾಜ್ ಕಿ ಜೈ. ಶ್ರೀರಾಮ್.
ಸಮಸ್ತ ಹಿಂದೂ ಧರ್ಮದ ಪದ್ಧತಿಯಂತೆ ದತ್ತಮಾಲಾಧಾರಣ ಕಾರ್ಯಕ್ರಮ ಸುಮಾರು ಇಪ್ಪತ್ತೈದು ವರ್ಷ ಇಪ್ಪತ್ತೈದಕ್ಕೂ ಹೆಚ್ಚು ವರ್ಷಗಳಿಂದ ನಡೀತಾನೆ ಇದೆ ನಿರಂತರವಾಗಿ. ಇಡೀ ಹಿಂದೂ ಸಮಾಜದ ಎಲ್ಲ ಹಿಂದೂ ಪರ ಸಂಘಟನೆಗಳು ನಡೀತಿದೆ. ನಾವು ಕೂಡ ಸತತವಾಗಿ ಇದು ಹದಿನಾರನೇ ಬಾರಿ ದತ್ತಮಾಲಾಧಾರಣೆ ಮಾಡಿ ಇವತ್ತು ದತ್ತಪೀಠಕ್ಕೆ ಬರ್ತಿದ್ದೀವಿ, ದತ್ತಪದಕ್ಕೆ ದರ್ಶನ ಮಾಡೋಕ್ಕೋಸ್ಕರ. ಈಗಾಗಲೇ ನಾವು ಮೂರು ಬ್ಯಾನರ್ ನಡಿಯಾಗಿ ಕಾರ್ಯಕ್ರಮ ಆಯೋಜನೆ ಮಾಡ್ತಿದ್ವಿ. ಈ ಸತಿ ದತ್ತಪೀಠ ಸೇವಾ ಸಮಿತಿ ಅಂತ ಒಂದು ಬ್ಯಾನರ್ ನಡಿ ಈ ಸತಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ. ಈಗಾಗಲೇ ನಮ್ಮ ಬೇರೆ ತಾಲೂಕಿನ, ಯಾಕಂದರೆ ಜಿಲ್ಲಾಡಳಿತದಿಂದ ಯಾವುದೇ ಪರ್ಮಿಷನ್ ಕಾರಣದಿಂದ ಬೇರೆ ಜಿಲ್ಲೆಯಿಂದ ಯಾವುದೇ ರೀತಿಯ ದತ್ತಭಕ್ತರನ್ನ ಬರಕ್ ಬರಕ್ಕೆ ಹೇಳಿಲ್ಲ. ಈ ಬಾರಿ ಈ ಬಾರಿ ಬರೀ ನಗರದ ದತ್ತಭಕ್ತರಿಗೆ ಮಾತ್ರ ಸೇರಿಸ್ಕೊಂಡು ಇವತ್ತು ದತ್ತಪಾದಕ್ಕೆ ದರ್ಶನ ಮಾಡಿ ನಂತರ ಹೋಮ ಹವನಗಳಲ್ಲಿ ಭಾಗವಹಿಸಿ ಏನು ನಮ್ಮ ಧಾರ್ಮಿಕ ವಿಧಿ ವಿಧಾನಗಳಿದಾವೆ ಅದನ್ನು ಮಾತ್ರ ಮುಗಿಸ್ಕೊಂಡು ಹೋಗ್ತಿದ್ದೀವಿ ಇವತ್ತು. ಇವತ್ತಿನ ಹೋರಾಟ ಯಾಕೆ ಮಾಡ್ತಿದ್ದೀವಿ ಅಂತ ಹೇಳಿದರೆ, ಇವತ್ತು ಶ್ರೀರಾಮ ಸೇನೆಯ ನೇತೃತ್ವದಲ್ಲಿ ನಾವು ಇಷ್ಟು ವರ್ಷ ಹೋರಾಟ ಮಾಡ್ತಿದ್ವಿ. ಈ ಬಾರಿ ಶ್ರೀರಾಮ ಸೇನೆಯ ಜವಾಬ್ದಾರಿ ನೇತೃತ್ವ ವಹಿಸಿದವ್ ನಾನೇ. ಈ ಬಾರಿ ಶ್ರೀರಾಮ ಸೇನೆಯಿಂದ ಹೋರಾಡ ಇದ್ದೀವಿ ಮತ್ತು ಅವರು ಕೂಡ ಕಾರ್ಯಕ್ರಮವನ್ನು ಮರ್ಜ್ ಮಾಡಿದ್ದಾರೆ ವಿಶ್ವ ಹಿಂದೂ ಪರಿಷತ್ ಜೊತೆಗೆ. ಹಾಗಾಗಿ ಈ ಕಾರ್ಯಕ್ರಮನ ಧಾರ್ಮಿಕ ಕಾರ್ಯಕ್ರಮಗಳು ದತ್ತಪೀಠದಲ್ಲಿ ಇನ್ನಷ್ಟು ಹೆಚ್ಚಾಗಬೇಕು, ಕಡಿಮೆ ಆಗಬಾರ್ದು ಅಂತ ನಿಟ್ಟಿನಲ್ಲಿ ನಾವು ಇವತ್ತು ನಮ್ಮ ಹಿಂದೂ ಸಮಾಜದ ಎಲ್ಲ ಮುಖಂಡರ ಜೊತೆ ಮಾತಾಡಿದಾಗ ಇಲ್ಲ ಧಾರ್ಮಿಕ ಕಾರ್ಯಕ್ರಮಗಳಾಗಲಿ ಅಂತ ಹೇಳಿದ ವಿಚಾರಕ್ಕಾಗಿ ಇವತ್ತು ಏನು ಕಾರ್ತಿಕ ಮಾಸದಲ್ಲಿ ನಡೀತಿದ್ದ ಧಾರ್ಮಿಕ ಕಾರ್ಯಕ್ರಮಗಳು ನಡೆಸಬೇಕು ಅನ್ನೋ ಕಾರಣಕ್ಕೆ ದತ್ತಪೀಠಕ್ಕೆ ಬಂದಿದ್ದೀವಿ. ಈಗಾಗಲೇ ನಮ್ಮ ಹೋರಾಟ ಗೊತ್ತಿರ್ಬೋದು, ಚಿಕ್ಕಮಗಳೂರು ನಗರದಲ್ಲಿ ನಾವೇ ಪ್ರತ್ಯೇಕ ಒಂದು ಸಂಘಟನೆಗೆ ಸೇರಿ ನಾವು ಹೋರಾಟ ಮಾಡಿದ್ದಕ್ಕೆ ಇವತ್ತು ನಾವು ಸಣ್ಣ ಸಂಖ್ಯೆಯಲ್ಲಾಗಿರ್ಬೋದು, ಆದರೆ ನಮ್ಮ ಹೋರಾಟಕ್ಕೆ ಜಯ ಸಿಕ್ಕಿದೆ. ಇಲ್ಲಿ ನಿರಂತರವಾಗಿ ನಡೀತಿದ್ದಂಥ ಅನಧಿಕೃತ ಮೈಕ್ ಸೆಟ್ ತೆರವು ಮಾಡಿಸಿದ್ದು ಕೂಡ ನಾವೇ. ಅದು ನಾವು ಹತ್ತು ಜನ ಬಂದಿದ್ದೀವಿ, ನಮಗೆ ಸಿಕ್ಕಂಥ ಹೋರಾಟಕ್ಕೆ ಪ್ರತಿಫಲ ಅದು. ಹಾಗೇನೆ ಇಲ್ಲಿ ಅನಧಿಕೃತವಾಗಿ ಮಾಂಸಾಹಾರ ಸೇವನೆ ಮಾಡೋರು ಅದು ಕೂಡ ನಿಲ್ಲಿಸಿದ್ದು ನಮ್ಮಿಂದನೇ ಆಗಿದ್ದ ಹೋರಾಟ. ನಮ್ಮಿಂದ ಇಡೀ ಹಿಂದೂ ಸಮಾಜ ನಮ್ಮಿಂದ ಇತ್ತು. ಹಾಗೆ ಎಲ್ಲ ಸಂಘಟನೆಗಳು ಕೂಡ ನಮ್ಮ ಬೆಂಬಲಕ್ಕೆ ನಿಂತಿದ್ದರಿಂದ ನಾವು ತೆರವು ಮಾಡಿಸಿದ್ದೀವಿ. ಹಂತ ಹಂತವಾಗಿ ನಮಗೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಮಾಡ್ತಾ ನಮಗೆ ಹೋರಾಟದಲ್ಲಿ ಜಯ ಸಿಗ್ತಾ ಇದೆ. ಹಾಗೆ ಇಲ್ಲಿ ಏನು ದತ್ತಪೀಠ ಸುತ್ತಮುತ್ತ ಜಾಗದಲ್ಲಿ ಇಲ್ಲಿ ಬೇಟೆ ಆಡ್ತಿದ್ದಾರೆ ಅಂತ ಮಾಹಿತಿ ಇತ್ತು. ಆ ಮಾಹಿತಿ ಪ್ರಕಾರ ನಾವು ಪೊಲೀಸ್ ಇಲಾಖೆಗೆ ಮಾಹಿತಿ ಕೊಟ್ಟ ನಂತರ ಇಲ್ಲಿರೋ ಅಂತ ಶಾಖಾದ್ರಿ ಮನೆಯಲ್ಲಿ ಇವತ್ತು ಚಿರತೆ ಚರ್ಮ ಹಾಗೂ ಬೇರೆ ಏನು ಆ, ಪ್ರಾಣಿಗಳ ಚರ್ಮ ಸೀಸ್ ಆಗಿದೆ. ಇದು ಕೂಡ ನಮ್ಮ ಸಿಕ್ಕಂತ ಹೋರಾಟದ ಪ್ರತಿಫಲ. ಇದೇ ರೀತಿಯಾಗಿ ದತ್ತಪೀಠಕ್ಕೆ ಒಂದು ವಿಗ್ರಹ ತರಬೇಕು ಅನ್ನೋ ಕಾರಣಕ್ಕೆ ದತ್ತಪೀಠ ಹೋರಾಟ ವಿಚಾರದಲ್ಲಿ ವಿಗ್ರಹ ತಂದಿದ್ದೀವಿ. ಅದು ಕೂಡ ತ್ರಿಕಾಲ ಪೂಜೆ ನಡೆಸಿದೆ. ಚಿಕ್ಕಮಗಳೂರು ಅಲ್ಲಂಪುರದಲ್ಲಿದೆ. ಅದು ಕೂಡ ದತ್ತಪೀಠದಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಹೋರಾಟದ ಮುಖಾಂತರ. ಜೆ
जय जय श्रीराम, छत्रपति शिवाजी महाराज के, भारत माता के।
भारत माता की, भारत माता की जय। श्री राम
जय जय श्री राम।
महाराज की बोलो भारत माता की जय। वंदे मातरम, वंदे मातरम। बोलो भारत माता की जय। श्री राम जय श्री राम। गुरु dattatreya Maharaj की जय। अनसूया माता की जय। गुरु dattatreya Maharaj की जय।
अनसूया माता के, त्रिमुने महाराज के, गौ माता के।
जय श्री राम, जय श्री राम। गुरु dattatreya Maharaj की जय। जय श्री राम।
ಬಂದ್ರ ಎಲ್ಲ ಇನ್ನು?
जय श्री राम।